Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ನುಗ್ಗೆ ಸೊಪ್ಪು ಸೂಪ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬಾ ಈಸಿಯಾಗಿರುತ್ತೆ, ಟೇಸ್ಟಿ ಕೂಡ. ಮೊದಲಿಗೆ ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ನುಗ್ಗೆ ಸೊಪ್ಪು. ಈ ಥರ ಬಿಡಿಸಿಟ್ಕೊಂಡಿದ್ದೀನಿ ನುಗ್ಗೆ ಸೊಪ್ಪನ್ನು. ನಂತರ ಒಂದು ಈರುಳ್ಳಿ, ಕೊತ್ತಂಬರಿ ಬೀಜ ಒಂದು ಸ್ಪೂನು, ಮೆಣಸು 2 ಸ್ಪೂನು, ಜೀರಿಗೆ 1 ಸ್ಪೂನು, ಒಂದು ಬೆಳ್ಳುಳ್ಳಿನ ತಗೊಳ್ಳೋಣ. ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ಒಂದು 2-3 ಸಲ ನೀರಲ್ಲಿ ವಾಶ್ ಮಾಡ್ಕೊಂಬಿಡಿ, ಅದರಲ್ಲೆಲ್ಲ ಧೂಳೆಲ್ಲ ಹೋಗಲಿ ಅಂತ. ಒಂದು ಸ್ಟ್ರೈನರಲ್ಲಿ ಹಾಕಿಟ್ಕೊಂಡ್ರು ಸರಿ, ಇಲ್ಲ ನೀರಲ್ಲಿ ಹಾಕಿ ಒಂದು 5 ನಿಮಿಷ ಬಿಟ್ಟರು ಸರಿ. ನಂತರ ಒಂದು ಪಾತ್ರೆಯಲ್ಲಿ 1 ಲೀಟ್ರಷ್ಟು ನೀರನ್ನು ಕಾಯೋದಕ್ಕೆ ಇಡ್ತೀನಿ. ಆ ನೀರು ಕಾಯೋ ತನಕ ಪಕ್ಕದಲ್ಲಿ ಒಂದು ಬಾಣಲಿನ ಇಡಿ, ಮಸಾಲೆ ಪದಾರ್ಥಗಳನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದಕ್ಕೆ. ಬಾಣಲಿ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಕೊತ್ತಂಬರಿ ಬೀಜ, ಸಂಬಾರ ಅಂತ ಹೇಳ್ತೀವಲ್ಲ ಅದು, ಮತ್ತು ಮೆಣಸು 1-2 ಸ್ಪೂನು, ಜೀರಿಗೆ 1 ಸ್ಪೂನ್ ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಸಾಂಬಾರು, ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡಿರ್ತಾರೆ, ಈ ಥರ ಸೂಪ್ ಮಾಡಿರಲ್ಲ ಅನಿಸುತ್ತೆ. ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಬೇಗನೂ ಆಗುತ್ತೆ. ಅದು ಹುರಿದಾದ್ಮೇಲೆ ಆರೋದಕ್ಕೆ ಬಿಡಿ. ನಂತರ ಇಲ್ಲಿ ನೀರು ಕುದೀತಾ ಇದ್ದರೆ ಅದಕ್ಕೆ ನುಗ್ಗೆ ಸೊಪ್ಪನ್ನು ಹಾಕಿ, ನುಗ್ಗೆ ಸೊಪ್ಪು ಹಾಕಿ ಚೆನ್ನಾಗಿ ಒಂದು 10 ನಿಮಿಷ ಕುದಿಸಿದ್ರೆ ಸಾಕು. ನುಗ್ಗೆ ಸೊಪ್ಪೇನು ಬೇಗ ಬೆಂದೋಗುತ್ತೆ. ಅದು ಬೇಯೋ ತನಕ ನಾವಿಲ್ಲಿ ಮೆಣಸು, ಜೀರಿಗೆ, ಕೊತ್ತಂಬರಿ ಬೀಜ ಎಲ್ಲನೂ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಅದಕ್ಕೆ ಪುಡಿ ಮಾಡ್ಕೊಂಡ್ರೆ ಸಾಕು. ನಂತರ ನುಗ್ಗೆ ಸೊಪ್ಪು ನೋಡಿ 10 ನಿಮಿಷ ಆದಮೇಲೆ ಬೆಂದಮೇಲೆ ಅದಕ್ಕೆ ನಾವು ರುಬ್ಬಿಟ್ಕೊಂಡ್ರಂಥ, ಪುಡಿ ಮಾಡಿಟ್ಕೊಂಡ್ರಂಥ ಮಸಾಲೆ ಪದಾರ್ಥ ನಿಮ್ಮ ಖಾರಕ್ಕೆ ಎಷ್ಟು ಅನುಗುಣ ಬೇಕು ಅಷ್ಟು ಹಾಕಿ. ನಾನು 1-2 ಸ್ಪೂನಷ್ಟು ಹಾಕ್ತೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು 1/4 ಟೀ ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕಿದ್ರೆ ನಿಮಗೆ ನುಗ್ಗೆ ಸೊಪ್ಪಿನ ಸೂಪು ಮುಕ್ಕಾಲು ಭಾಗ ಮುಗ್ದಂಗೆ. ನುಗ್ಗೆ ಸೊಪ್ಪು ಎಲ್ಲದಕ್ಕೂ ಒಳ್ಳೆಯದು, ಇದೊಂಥರ ಆ್ಯಂಟಿಬಯೋಟಿಕ್ ಇದ್ದಂಗೆ ನಮಗೆ ದೇಹಕ್ಕೆ. ಆಮೇಲೆ ಬ್ಲಡ್ ಪ್ಯೂರಿಫಿಕೇಷನ್ ಮಾಡುತ್ತೆ. ಆಮೇಲೆ ಚೆನ್ನಾಗಿ ಬೆಂದ ಮೇಲೆ ಒಂದು ಸ್ಟೇನರಲ್ಲಿ ಇದನ್ನು ನಾವು ಸೊಪ್ಪು ಬೇರೆ ಮತ್ತು ರಸ ಬೇರೆ ಮಾಡ್ಕೊಂಬಿಡೋಣ. ಇದರಲ್ಲಿ ಕ್ಯಾಲ್ಶಿಯಮ್ ಇರುತ್ತೆ, ಐರನ್ ಇರುತ್ತೆ, ಫೈಬರ್ ಅಂತೂ ತುಂಬಾ ಇರುತ್ತೆ. ಮೂಳೆ ಬೆಳವಣಿಗೆಗಂತೂ ತುಂಬಾ ಒಳ್ಳೆಯದು. ನುಗ್ಗೆ ಸೊಪ್ಪಲ್ಲಿ ಏನೇನೆಲ್ಲ ಮಾಡ್ಬೋದು ಅಂದಾಗ ಈ ಥರ ಸೂಪ್ ಮಾಡಿಕೊಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ, ಕುಡಿತಾರೆ. ನಂತರ ಪಾತ್ರೆನ ಇಡಿ, ಎಣ್ಣೆ ಹಾಕಿ ಸ್ಟವ್ ಮೇಲೆ ಜಜ್ಜಿಟ್ಕೊಂಡ್ರಂಥ ಬೆಳ್ಳುಳ್ಳಿನ ಹಾಕೋಣ. ಆಮೇಲೆ ಸಣ್ಣ ಕೆಚ್ಕೊಂಡ್ರಂಥ ಈರುಳ್ಳಿನ ಹಾಕಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ.
ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಚಿಟಿಕೆ ಚೆನ್ನಾಗಿ ಹುರಿರಿ. ನೋಡಿ, ಈ ಹದ ಹುರ್ಕೊಂಡ್ರೆ ಸಾಕು. ನಂತರ ರಸ ಬೇರೆ ಮಾಡಿ ಇಟ್ಕೊಂಡಿರ್ತೀವಿ ನುಗ್ಗೆ ಸೊಪ್ಪಿನ ರಸ, ಅದನ್ನು ಈರುಳ್ಳಿ ಫ್ರೈ ಮಾಡಿರೋದಕ್ಕೆ ಹಾಕ್ಬಿಟ್ರೆ ನುಗ್ಗೆ ಸೊಪ್ಪಿನ ಸೂಪ್ ರೆಡಿ ಆಯಿತು. ಸಕ್ಕರೆ ಕಾಯಿಲೆ ಇರೋರ್ಗಂತೂ ತುಂಬಾ ಒಳ್ಳೆಯದು ಇದು. ಅಂದರೆ ನಮ್ಮ ದೇಹದಲ್ಲಿರೋ ಸಕ್ಕರೆ ಅಂಶನ ಕಡಿಮೆ ಮಾಡುತ್ತೆ. ನಂತರ ನುಗ್ಗೆ ಸೊಪ್ಪು ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಸೌಟಲ್ಲಿ ಹಾಕ್ಬಿಟ್ರೆ ನಿಮಗೆ ನುಗ್ಗೆ ಸೊಪ್ಪಿನ ಸೂಪ್ ರೆಡಿ ಆಯಿತು. ತುಂಬಾ ಹೆಲ್ತಿ ಆ್ಯಂಡ್ ಟೇಸ್ಟಿಯಾದ ನುಗ್ಗೆ ಸೊಪ್ಪಿನ ಸೂಪ್ ರೆಡಿ ಆಯಿತು. ಒಂದು ಬೌಲ್ಗೆ ಸರ್ವ್ ಮಾಡಿಬಿಟ್ರೆ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ ಆಯಿತು. ಇಲ್ಲಾಂದರೆ ನೀವು ಊಟಕ್ಕೆ ಮುಂಚೆ ಇದೊಂದು ಬೌಲ್ ಕುಡಿದು ನೆಕ್ಸ್ಟ್ ಊಟನೂ ಮಾಡ್ಬೋದು. ತುಂಬಾ ಆರೋಗ್ಯಕರ ಬಿಸಿ ಬಿಸಿಯಾದ ನುಗ್ಗೆ ಸೊಪ್ಪಿನ ಸೂಪ್ ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Okay, bye.